ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಮೊದಲನೇ ಗುರುವಾರದ ಲಕ್ಷ್ಮೀ ವ್ರತವನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಶ್ರೀಕೃಷ್ಣ ಪರಮಾತ್ಮ ಹೇಳಿದಂಥ ಕುಂತಿ ದೇವಿಗೆ ಆ ಒಂದು ವ್ರತದ ವಿಧಾನದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮಾರ್ಗಶಿರ ಮಾಸದ ಮೊದಲನೇ ಗುರುವಾರದ ಲಕ್ಷ್ಮೀ ವ್ರತದ ಬಗ್ಗೆ ಮತ್ತಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಪೂರ್ಣವಾಗಿ ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಮಾಡುವಂಥ ವಿಶೇಷ ಮಹಾಲಕ್ಷ್ಮಿಯ ಪೂಜೆಯನ್ನು ಹಾಗೆ ಕತೆ ಕೂಡ ತಿಳಿಸ್ತಾ ಇದ್ದೀನಿ. ಶ್ರೀಕೃಷ್ಣ ಪರಮಾತ್ಮ ಯಾವ ರೀತಿ ಈ ಪೂಜೆನ ಮಾಡಬೇಕು ಅಂತ ಕುಂತಿ ದೇವಿಗೆ ಹೇಳಿದಂಥ ವಿಧಾನದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂಥ ಈ ಮಹಾಲಕ್ಷ್ಮಿ ಪೂಜೆ ಎಲ್ಲ ರೀತಿಯ ದಾರಿದ್ರ್ಯವನ್ನು ನಾಶ ಮಾಡುವಂಥದ್ದು, ಸಕಲ ಸಂಪತ್ತನ್ನು ಕೊಡುವಂಥ ವ್ರತ. ಈ ಒಂದು ವ್ರತ ವಿಶೇಷವಾಗಿ ಬ್ರಹ್ಮಾಂಡ ಪುರಾಣದಲ್ಲಿ ಕುಂತಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತಹ ವ್ರತ ಇದು. ಜೊತೆಗೆ ಪದ್ಮಪುರಾಣದಲ್ಲಿ ಕೂಡ ತಾಯಿ ಮಹಾಲಕ್ಷ್ಮಿ ಹೇಳಿರುವಂಥ ವ್ರತ ಇದು. ಬನ್ನಿ ಇವಾಗ ಸಂಕಲ್ಪ ಸಹಿತವಾಗಿ ಈ ಒಂದು ವ್ರತವನ್ನು ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಇದೇ 27ನೇ ತಾರೀಕಿನಿಂದ ಮೊದಲನೇ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಶುರು ಆಗ್ತಾ ಇದೆ. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂಥ ಪೂರ್ತಿ ಗುರುವಾರಗಳು ನಾವು ಮಹಾಲಕ್ಷ್ಮಿ ಪೂಜೆಯನ್ನು ನಾವು ಮಾಡ್ತೀವಿ. ವಿಶೇಷವಾಗಿ ಈ ಒಂದು ಪೂಜೆಯನ್ನು ಪ್ರದೋಷ ಕಾಲದಲ್ಲಿ ಮಾಡುವಂಥದ್ದು, ಪ್ರದೋಷ ಕಾಲದಲ್ಲಿ ಮಾಡುವಂಥದ್ದು ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾದರೆ ಬೆಳಗ್ಗೆ ಮಾಡಬಾರ್ದಾ ಅಂತಲೂ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಆದರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ಪ್ರದೋಷ ಕಾಲದಲ್ಲಿ ಪೂಜೆ ಮಾಡೋದು ಇನ್ನೂ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಈ ಪೂಜೆಗೆ ಕಥೆಯನ್ನು ಹೇಳೋದಾದರೆ, ಒಂದು ದಿನ ಕುಂತಿದೇವಿ ಶ್ರೀಕೃಷ್ಣ ಪರಮಾತ್ಮನನ್ನು ಕುರಿತು ಕೇಳ್ತಾರಂತೆ. ಶ್ರೀಕೃಷ್ಣ ಪರಮಾತ್ಮ, ಈ ಲೋಕದಲ್ಲಿ ಸ್ತ್ರೀಯರು ಆಚರಿಸತಕ್ಕಂತಹ ವ್ರತಗಳಲ್ಲಿ ಅತ್ಯಂತ ಉತ್ತಮವಾದಂಥ ಸಕಲ ಸಂಪತ್ತುಗಳನ್ನು ಕೊಡುವಂತಹ ಪೂಜೆ ಏನಾದರೂ ಇದ್ದರೆ ದಯವಿಟ್ಟು ಹೇಳಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಕುಂತಿದೇವಿಯೇ, ಈ ಪ್ರಪಂಚದಲ್ಲಿ ಅತ್ಯಂತ ಉತ್ತಮವಾದಂಥ ಪುತ್ರ ಪೌತ್ರ ಸಕಲ ಸಂಪತ್ತು ಕೊಡುವಂತಹ ಒಂದು ವ್ರತ ಇದೆ. ಅದು ಮಾರ್ಗಶೀರ್ಷ ಮಹಾಲಕ್ಷ್ಮಿಯ ಒಂದು ವ್ರತ. ಮಾಸದಲ್ಲಿ ವಿಶೇಷ ಶ್ರೇಷ್ಠತೆಯನ್ನು ಪಡ್ಕೊಂಡಿರುವಂಥ ಮಾಸ ಅಂತ ಅಂದರೆ ಅದು ಮಾರ್ಗಶಿರ ಮಾಸ. ಅತ್ಯಂತ ಮುಖ್ಯವಾದ ಗುರುವಾರ ದಿನ ಈ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ ಶ್ರೀಕೃಷ್ಣ ಪರಮಾತ್ಮ. ಆಗ ಪೂರ್ಣ ವಿವರವನ್ನು ಶ್ರೀಕೃಷ್ಣ ದೇವರು ಕುಂತಿಗೆ ಹೇಳ್ಕೊಡ್ತಾರೆ, ಯಾವ ರೀತಿಯಾಗಿ ಈ ಒಂದು ವ್ರತವನ್ನು ಮಾಡಬೇಕು ಅಂತ ಹೇಳಿ. ಅದೇ ರೀತಿಯಾಗಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇನ್ನು ಈ ವ್ರತವನ್ನು ಮಾಡಿ ಯಾರು ಒಂದು ಅನುಗ್ರಹವನ್ನು ಪಡ್ಕೊಂಡಿದ್ದಾರೆ ಅಂತ ನೋಡೋದಾದರೆ, ಪೂರ್ವದಲ್ಲಿ ಮಧುಪುರಿ ಎಂಬ ಒಂದು ಪಟ್ಟಣದಲ್ಲಿ ಗುಣಸಂಪನ್ನನಾದಂತಹ ಒಬ್ಬ ರಾಜ ಇರ್ತಾನೆ. ಆ ಪುರದಲ್ಲಿ ಸೋಮಯಜ ಅಂತ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆತನಿಗೆ ಇಬ್ಬರು ಹೆಂಡತಿಯರಿರ್ತಾರೆ. ಅದರಲ್ಲಿ ಹಿರಿಯ ಹೆಂಡತಿಗೆ ಒಬ್ಬ ಹೆಣ್ಣು ಮಗಳು ಇರ್ತಾಳೆ. ವಿಧಿವಶದಿಂದ ಆ ಹಿರಿಯ ಹೆಂಡತಿ ಕೆಲವು ದಿನಗಳಲ್ಲಿ ಮೃತಳಾಗ್ತಾಳೆ. ಕಿರಿಯ ಹೆಂಡತಿ ಹೆಣ್ಣು ಮಗಳಲ್ಲಿ ಮಾತ್ಸರ್ಯವನ್ನು ತೋರಿಸುತ್ತಾ ಸರಿಯಾಗಿ ಲಾಲನೆ ಪೋಷಣೆ ಮಾಡದೆ ಉದಾಸೀನ ಭಾವದಿಂದ ನೋಡ್ತಾ ಇರ್ತಾಳೆ. ಈ ರೀತಿಯಿಂದ ಆ ಹುಡುಗಿಗೆ 8 ವರ್ಷಗಳು ತುಂಬ್ತಾ ಬರುತ್ತೆ. ಆಕೆಯು ತನ್ನ ತಾಯಿಯು ಮೃತಳಾದ್ದರಿಂದ ತನಗೆ ಯಾವ ಮನ್ನಣೆಯೂ ಸಿಗೋದಿಲ್ಲ ಅಂತ ಹೇಳಿ ಚಿಂತಿತಳಾಗುತ್ತಾಳೆ. ತನ್ನ ಚಿಕ್ಕಮ್ಮ ಚಿಕ್ಕ ತಾಯಿ ಹೇಳಿದಂತಹ ಎಲ್ಲ ಕೆಲಸಗಳನ್ನು ಮಾಡ್ತಾ ವಿರಾಮ ಕಾಲದಲ್ಲಿ ಗೆಳತಿಯರ ಜೊತೆ ಆಟ ಆಡೋದಿಕ್ಕೆ ಹೋಗೋದಿಕ್ಕೂ ಕೂಡ ಭಯ ಪಡ್ತಾ ಇರ್ತಾಳೆ. ಹೀಗೆ ಒಂದು ದಿನ ಆ ಊರಿನಲ್ಲಿ ಒಬ್ಬ ಮಡಿಕೆ ಮಾರುವನು ಬರ್ತಾನೆ. ಆಗ ಮಾರ್ಗಶಿರ ಮಾಸ ಆಗಿರುತ್ತೆ. ಎಲ್ಲರೂ ಕೂಡ ಮಹಾಲಕ್ಷ್ಮಿ ಪೂಜೆನ ಮಾಡೋದಕ್ಕೋಸ್ಕರ ಮಡಿಕೆಗಳನ್ನು ತಗೊತಾ ಇರ್ತಾರೆ. ಆಗ ಈ ಹುಡುಗಿ ಕೂಡ ಒಂದು ಮಡಿಕೆನ ತಗೊತಾಳೆ. ಅವಳ ಗೆಳತಿಯರು ಮಾಡಿದಂತೆ ಅವಳು ಕೂಡ ನದಿ ತೀರದಲ್ಲಿ ಲಕ್ಷ್ಮೀ ವ್ರತವನ್ನು ಷೋಡಶೋಪಚಾರ ಪೂಜೆನ ಮಾಡಿ ಕೈಯಲ್ಲಿ ದಾರವನ್ನು ಕಟ್ಕೊಂಡು ಮನೆಗೆ ಬರ್ತಾಳೆ. ಆ ಮಹಾಲಕ್ಷ್ಮಿಯ ಕಳಶವನ್ನು ಧಾನ್ಯ ರಾಶಿಗಳ ಮೇಲೆ ಇಟ್ಟು ಪೂಜೆಯನ್ನು ಆರಂಭಿಸ್ತಾಳೆ. ಆಗ ಇದನ್ನೆಲ್ಲ ನೋಡಿದಂತಹ ಆಕೆಯ ಮಲತಾಯಿ ಬಹಳ ಕೋಪಗೊಂಡು ಆ ಹುಡುಗಿಯನ್ನು ಬೈದು ಬಡಿದು ಮಡಿಕೆಯನ್ನು ಒಡೆದು ಹಾಕ್ಬಿಡ್ತಾರೆ. ಈ ವಿಪರೀತಗಳನ್ನೆಲ್ಲ ನೋಡ್ತಾ ಇದ್ದ ಸೋಮಯಜನಿಗೆ ಮನಸ್ಸಿನಲ್ಲಿ ಬಹಳ ವ್ಯಾಸನ ಉಂಟಾಗುತ್ತೆ. ಆದರೂ ಏನು ಹೇಳೋದಕ್ಕಾಗದೇ ಇದ್ದಾಗ ಸುಮ್ಮನೆ ಇರ್ತಾನೆ. ಕಿರಿಯ ಹೆಂಡತಿ ಮಾಡಿದಂತಹ ಈ ಕುಕೃತ್ಯದಿಂದಾಗಿ ಬ್ರಾಹ್ಮಣನಿಗೆ ಸಹಿಸಲು ಅಸಾಧ್ಯವಾದಂತಹ ತೊಂದರೆಗಳು ಉಂಟಾಗುತ್ತೆ. ಅನ್ನ ವಸ್ತ್ರ ಸಹ ಆ ತಾಪತ್ರಯ ಉಂಟಾಗುತ್ತೆ. ಬಂಧು ಬಾಂಧವರಿಂದಲೂ ಕೂಡ ತಿರಸ್ಕರಿಸಿತನಾಗುತ್ತಾನೆ. ಅವರ ಅವ್ಯವಸ್ಥೆಯು ತೀರ ದಾರುಣವಾಗಿ ಬಿಡುತ್ತೆ. ಈ ರೀತಿ ತೊಂದರೆಗಳು ಉಂಟಾಗೋದಿಕ್ಕೆ ಬ್ರಾಹ್ಮಣನು ತನ್ನ ಕಿರಿಯ ಪತ್ನಿಗೆ ಅವಳ ಕುಕೃತ್ಯವನ್ನು ತಿಳಿಸಿ ಹೇಳಿ ಮತ್ತೆ ತನ್ನ ಮಗಳಿಂದ ಈ ವ್ರತವನ್ನು ಬಹಳ ವಿದ್ಯುಕ್ತವಾಗಿ ಮಾಡಿಸಿ ಸಂಪೂರ್ಣ ಸುಖ ನೆಮ್ಮದಿಗಳನ್ನು ಪಡಿತಾರೆ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಕುಂತಿದೇವಿಗೆ ಈ ಒಂದು ಕಥೆಯನ್ನು ಹೇಳ್ತಾರೆ. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರಗಳು ಈ ಒಂದು ಮಹಾಲಕ್ಷ್ಮಿಯ ಪೂಜೆಯನ್ನು ಯಾರು ಮಾಡ್ತಾರೋ, ಯಾರು ಆಚರಿಸ್ತಾರೋ ಅಥವಾ ನಿಶ್ಚಲವಾದ ಮನಸ್ಸಿನಿಂದ ಕೇಳ್ತಾರೆ, ಅವರೆಲ್ಲರಿಗೂ ಕೂಡ ಇಹಲೋಕದಲ್ಲಿ ಸಕಲ ಇಷ್ಟಾರ್ಥಗಳು ಹೊಂದುತ್ತಾರೆ. ಅಂತ್ಯದಲ್ಲಿ ಲಕ್ಷ್ಮೀ ಲೋಕವನ್ನು ಪಡಿತಾರೆ ಅಂತ ಹೇಳಲಾಗುತ್ತೆ. ಈ ಒಂದು ಸಂವಾದ ಭವಿಷ್ಯೋತ್ತರ ಪುರಾಣದಲ್ಲಿ ಕುಂತಿ ಕೃಷ್ಣ ಸಂವಾದ ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಬನ್ನಿ, ಶ್ರೀಕೃಷ್ಣ ದೇವರು ಕುಂತಿಗೆ ಹೇಳಿದಂತಹ ರೀತಿಯಲ್ಲಿ ಪೂಜೆಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತವಾಗಿ ನೀವು ಮಾಡಿ ನೋಡಿ, ಸಕಲ ದುಃಖಗಳು ದೂರವಾಗುತ್ತೆ, ನಿಮಗೆ ಸಕಲ ಸಂಪತ್ತುಗಳು ಕೂಡ ಪ್ರಾಪ್ತಿಯಾಗುತ್ತೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಅಂತ ಹೇಳ್ತಾ ಈ ಪೂಜೆಯ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಈಗಾಗಲೇ ಹೇಳ್ದಾಗೆ ಗುರುವಾರ ಅಂದರೆ ಮೊದಲನೇ ಗುರುವಾರ ವಿಶೇಷವಾಗಿ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಈ ಒಂದು ವ್ರತವನ್ನು. ಬೆಳಗ್ಗೆ ಅಥವಾ ಸಂಜೆ ಕೂಡ ಮಾಡ್ಕೋಬೋದು. ಉಪವಾಸ ಇದ್ದು ಮಾಡೋರು ಬೆಳಗ್ಗೆಯಿಂದ ಮಾಡ್ಬೋದು. ಪೂರ್ಣ ಉಪವಾಸ ಮಾಡಬೇಕು ಅಂತ ಏನೂ ಇಲ್ಲ.
ಹಣ್ಣು, ಹಾಲು ಮತ್ತು ಜ್ಯೂಸು ಈ ಥರ ತೊಗೋಬೋದು. ಮೊದಲನೇದಾಗಿ ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಗಣಪತಿ ಪೂಜೆ, ಕಳಶ, ಹೂವು ಎಲ್ಲವನ್ನು ಸಿದ್ಧವಾಗಿ ಇಟ್ಕೋಬೇಕು. 3 ಥರ ಅಥವಾ 5 ಥರ ಹಣ್ಣನ್ನು ರೆಡಿ ಮಾಡಿ ಇಟ್ಕೋಬೇಕು. ಆಗಲ್ಲ ಅನ್ನೋರು ಒಂದೇ ಒಂದು ಥರ ಆದರೂ ಹಣ್ಣನ್ನು ರೆಡಿ ಮಾಡಿ ಇಟ್ಕೋಬೋದು. ಇನ್ನು ಈ ಒಂದು ಮಾರ್ಗಶೀರ್ಷ ಮಾಸದಲ್ಲಿ ಮಹಾಲಕ್ಷ್ಮಿ ಪೂಜೆಗೆ ನೈವೇದ್ಯಕ್ಕೆ ಅಂತ ಬಂದಾಗ ಪ್ರತಿ ವಾರವೂ ಕೂಡ ಒಂದೊಂದು ನೈವೇದ್ಯ ಮಾಡೋದು ತುಂಬಾ ಶ್ರೇಷ್ಠ. ಈ ಕಥೆಯಲ್ಲಿ ಇದೇ ರೀತಿಯೇ ಶ್ರೀಕೃಷ್ಣ ಪರಮಾತ್ಮ ಕುಂತಿದೇವಿಗೆ ಹೇಳಿರೋದು. ಅಂದರೆ ಮೊದಲನೇ ಗುರುವಾರದಿಂದ ಈ ವ್ರತವನ್ನು ಆಚರಣೆ ಮಾಡಬೇಕು. ಮೊದಲನೇ ಗುರುವಾರ ನೆಲಗಡಲೆ ಮೃಷ್ಟಾನ್ನ ಪಾಯಸವನ್ನು ನೈವೇದ್ಯ ಮಾಡಬೇಕು. ಎರಡನೆಯ ಗುರುವಾರ ಅನ್ನ ತೊವ್ಯ ಪಾಯಸ ನೈವೇದ್ಯ ತೋರಿಸ್ಬೇಕು. ಮೂರನೆಯ ವಾರದಲ್ಲಿ ಅಪೂಪ ಪಾಯಸಗಳಿಂದ ನೈವೇದ್ಯ ತೋರಿಸ್ಬೇಕು. ನಾಲ್ಕನೆಯ ಹಾಗೂ ಐದನೆಯ ವಾರ ಕರಿಗಡುಬು ಹಾಗೂ ಚಿತ್ರಾನ್ನವನ್ನು ನೈವೇದ್ಯ ಮಾಡಿ ದೇವಿಯನ್ನು ಆರಾಧಿಸಬೇಕು. ಅಂದರೆ 5 ಗುರುವಾರ ಬಂದಿದ್ರೆ, 5ನೇ ವಾರ ಬಂದಿದ್ರೆ ಚಿತ್ರಾನ್ನವನ್ನು ಮಾಡ್ಬೋದು. ಮತ್ತು ಕೊನೆ ವಾರದಲ್ಲಿ ನೀವು ಪೂರ್ಣ ಶುಭ ಅಡುಗೆಗಳನ್ನು ಮಾಡಿ ನೈವೇದ್ಯವನ್ನು ತೋರಿಸ್ಬೇಕು. ನೀವು ಒಂದು 5 ಜನ ಮುತ್ತೈದೆಯರನ್ನು ಕರೆದ್ಬಿಟ್ಟು ಅವ್ರಿಗೂ ಕೂಡ ತಾಂಬೂಲವನ್ನು ಕೊಟ್ಟು ಅಡುಗೆ ಊಟವನ್ನು ಮಾಡಿಸಿ ಕಳಿಸೋವಂಥದ್ದು ಈ ಒಂದು ವ್ರತದ ಉದ್ಯಾಪನೆ. ಸೊ ಈ ರೀತಿ ಪ್ರತಿ ವಾರವೂ ಒಂದೊಂದು ರೀತಿ ನೈವೇದ್ಯವನ್ನು ನೀವು ವಿಶೇಷವಾಗಿ ಮಾಡಬೇಕು. ಈಗಾಗಲೇ ಹೇಳ್ದಾಗೆ ಮೊದಲನೇ ವಾರ ಪಾಯಸ ಮಾಡಿ, ಎರಡನೇ ವಾರ ಅನ್ನ ತೊವ್ಯ, ಅಪೂಪ ಪಾಯಸ, ಆಮೇಲೆ ಕರಿ ಗಡುಬು, ಚಿತ್ರಾನ್ನ, ಈ ಥರ ಪ್ರತಿ ವಾರ ಒಂದೊಂದು ನೈವೇದ್ಯವನ್ನು ಮಾಡಬೇಕು. ಇನ್ನು ಮೊದಲ ಪೂಜೆಯನ್ನು ಗಣಪತಿಯಿಂದ ಪ್ರಾರಂಭ ಮಾಡಬೇಕು. ಗಣಪತಿ ಪೂಜೆಯನ್ನು ಮಾಡ್ತಾ ವ್ರತವನ್ನು ಪ್ರಾರಂಭ ಮಾಡಬೇಕು. ನಾವು ಯಾವುದೇ ವ್ರತಗಳನ್ನು ನಾವು ಹಿಡಿತೀವಿ ಅಂತ ಅಂದರೆ ಅದು ನಿರ್ವಿಘ್ನವಾಗಿ ನಮಗೆ ನೆರವೇರಬೇಕು, ಯಾವುದೇ ಅಡೆ ತಡೆಗಳು ಬರದೆ ಸಿದ್ಧಿಯಾಗಿ ನೆರವೇರಬೇಕು ಅಂತ ಅಂದರೆ ಗಣಪತಿಯ ಆಶೀರ್ವಾದ ಬೇಕೇ ಬೇಕು. ಯಾಕಂದರೆ ಗಣಪತಿ ಆಶೀರ್ವಾದ ಮಾಡಿಲ್ಲ ಅಂತ ಅಂದರೆ ಮಧ್ಯದಲ್ಲಿ ಅಡೆ ತಡೆಗಳು ಬರೋದು. ಈಗ ಎಷ್ಟೋ ಜನ ಹೇಳ್ತಾರೆ ಎರಡನೇ ವಾರ ಮಂತ್ಲಿ ಪ್ರಾಬ್ಲಮ್ ಇತ್ತು, ಮೂರನೇ ವಾರ ಇತ್ತು ಅಂತ, ಅಂದರೆ ಪೂಜೆ ಮಾಡ್ತಾ ಇದ್ವಿ ಆಗ ಮುಟ್ಟಾದ್ವಿ ಅಂತ ಹೇಳ್ತಾರೆ. ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಈ ಥರ ಯಾವುದೇ ವಿಘ್ನಗಳು ನಮಗೆ ನಮ್ಮ ಹರಕೆಗೆ, ನಮ್ಮ ವ್ರತಕ್ಕೆ ಬರಬಾರ್ದು ಅಂತ ಅಂದರೆ ನಾವು ಗಣಪನ ಅನುಗ್ರಹವನ್ನು ತೆಗೆದುಕೊಳ್ಳೇಬೇಕು. ಮೊದಲನೇದಾಗಿ ಗಣಪತಿ ಪೂಜೆ. ಗಣಪತಿಗೆ 21 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಬೆಲ್ಲ ಅಥವಾ ಕೊಬ್ಬರಿಯನ್ನು ನೈವೇದ್ಯ ತೋರಿಸ್ಬೇಕು. ತದನಂತರ ಕಳಶಕ್ಕೆ ಸಿದ್ಧತೆನ ಮಾಡ್ಕೋಬೇಕು. ಕಳಶಕ್ಕೆ ಒಂದು ಮಣೆಯ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಆ ಅಕ್ಕಿಯ ಮೇಲೆ ಒಂದು ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಹೇಗೆ ನಾವು ಪ್ರತಿ ವಾರ ಕಳಶ ಸ್ಥಾಪನೆ ಮಾಡ್ತೀವೋ ಅದೇ ರೀತಿನೇ ಇಡಬೇಕು. ಇದರಲ್ಲಿ ಯಾವುದೇ ಬದಲಾವಣೆ ಏನೂ ಇಲ್ಲ. ಕಳಶ ಸ್ಥಾಪನೆ ಮಾಡಿ ಮಾಂಗಲ್ಯ ದಾರ ಹಾಕಿ ಅಥವಾ ಅರಿಶಿನ ಕೊಂಬಿನ ದಾರವನ್ನು ಹಾಕಬೇಕು. 5 ಎಳೆ ದಾರವನ್ನು ಹಾಲಿನಲ್ಲಿ ಅದ್ಬಿಟ್ಟು ಅದಕ್ಕೆ ಅರಿಶಿನವನ್ನು ಹಚ್ಚಬೇಕು. ಅರಿಶಿನ ಕೊಂಬನ್ನು ಕಟ್ಟಿ ಕಂಠಕ್ಕೆ ಕಟ್ಕೊಳ್ಬೇಕು. ಈ ರೀತಿ ಕಳಶದ ಕಂಠಕ್ಕೆ ಕಟ್ಟಬೇಕು. ಆ ಅಕ್ಕಿಯ ರಾಶಿಯ ಮೇಲೆ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಇದಾದಮೇಲೆ ಆವಾಹನೆ ಮಾಡಬೇಕು. ಗಂಧ, ಅರಿಶಿನ, ಕುಂಕುಮ, ನೈವೇದ್ಯ, ಧೂಪ, ದೀಪ ಎಲ್ಲನೂ ಕೂಡ ಇಡಬೇಕು. ಅದಕ್ಕೂ ಮುಂಚೆ ಸಂಕಲ್ಪವನ್ನು ಮಾಡ್ಕೋಬೇಕು. ಮೊದಲನೇ ವಾರ ಸಂಕಲ್ಪ ಮಾಡಿಕೊಂಡ್ರೆ ಸಾಕಾಗುತ್ತೆ. ಪ್ರತಿ ವಾರ ಸಂಕಲ್ಪ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಮೊದಲನೇ ವಾರ ಸಂಕಲ್ಪ ಮಾಡಿಕೊಂಡ್ರೆ ಸಾಕು. ಕೈಯಲ್ಲಿ ಹೂ ಅಕ್ಷತೆಯನ್ನು ಇಟ್ಕೊಂಡು ಈ ಸಂಕಲ್ಪ ಸ್ತೋತ್ರವನ್ನು ಮನಸ್ಸಿನಲ್ಲೇ ಹೇಳ್ಕೋಬೇಕು. ವಿಶೇಷವಾದಂತಹ ಸಂಕಲ್ಪ ಸ್ತೋತ್ರ. ಈ ಸಂಕಲ್ಪದಿಂದ ಖಂಡಿತವಾಗ್ಲೂ ನಿಮ್ಮ ವ್ರತ ಮಹಾಲಕ್ಷ್ಮೀ ದೇವಿಗೆ ಪ್ರೀತ್ಯರ್ಥವಾಗುತ್ತೆ. ಸಂಕಲ್ಪ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಈ ಥರ ವಿಶೇಷವಾದ ಸಂಕಲ್ಪವನ್ನು ಮಾಡಬೇಕು. ಖಂಡಿತ ಮಹಾಲಕ್ಷ್ಮಿಯ ಅನುಗ್ರಹ ಆಗೇ ಆಗುತ್ತೆ. ಜೊತೆಗೆ ಇದೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀವಿ. ಕಳಶಕ್ಕೆ ಗಣಪತಿ ಪೂಜೆನ ಮಾಡಿಕೊಂಡು ಗಣೇಶನಿಗೆ ವಿಶೇಷವಾಗಿ ನೈವೇದ್ಯವನ್ನು ಇಡಲೇಬೇಕು. ಗಣಪತಿಗೆ ಕೊಬ್ಬರಿ, ಬೆಲ್ಲ ನೈವೇದ್ಯವನ್ನು ಇಡಬೇಕು. ಮಹಾಲಕ್ಷ್ಮಿಗೆ ಮೊದಲನೇ ವಾರ ಪಾಯಸವನ್ನು ನೈವೇದ್ಯ ತೋರಿಸ್ಬೇಕು. ಮಹಾಲಕ್ಷ್ಮಿ ಈ ದಿನ ಬಿಳಿ ಹೂಗಳು, ಕೆಂಪು ಹೂಗಳನ್ನು ಇಟ್ಬಿಟ್ಟು ನೀವು ಪೂಜೆ ಮಾಡಬೇಕು. ಸುಗಂಧ ಭರಿತವಾದ ಹೂಗಳನ್ನು ಇಟ್ಬಿಟ್ಟು ನೀವು ಪೂಜೆ ಮಾಡುವಂಥದ್ದು. ಈ ರೀತಿ ನೀವು ಮಾರ್ಗಶಿರ ಮಾಸದಲ್ಲಿ ಬರುವಂಥ ಎಲ್ಲ ಗುರುವಾರಗಳು ಕೂಡ ನೀವು ಈ ಒಂದು ಪೂಜೆಯನ್ನು ಮಾಡ್ಕೋಬೇಕು. ಇನ್ನು ಯಾವುದಾದ್ರೂ ಗುರುವಾರ ವಿಶೇಷವಾಗಿ ನಮಗೆ ಮಾಡೋದಕ್ಕಾಗಿಲ್ಲ ಅಂದರೂ ಆ ವಾರ ಬಿಟ್ಟು ಮುಂದಿನ ವಾರ ಕಂಟಿನ್ಯೂ ಮಾಡ್ಬೋದು. ಈ ರೀತಿ ಪೂರ್ಣವಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂಥ ಎಲ್ಲ ಗುರುವಾರಗಳು ಕೂಡ ನೀವು ಮಾಡ್ಕೋಬೇಕು. ಕೆಲವು ಸಲ 4 ಗುರುವಾರ ಬರುತ್ತೆ, ಕೆಲವು ಸಲ 5 ಗುರುವಾರ ಬರುತ್ತೆ. 4 ವಾರ ಆಗದೇ ಇದ್ರೂ ನೀವು ಒಂದು ಶುಕ್ರವಾರ ನೀವು ಮಾಡ್ಕೋಬೋದು. ಒಂದು ವಾರ ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಆ ಗುರುವಾರ ಬಿಟ್ಟು ಒಂದು ಶುಕ್ರವಾರ ಮಾಡ್ಕೋಬೋದು. ಇನ್ನು ಉದ್ಯಾಪನೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಯಥಾ ಪ್ರಕಾರ ಇದೇ ರೀತಿ ಉದ್ಯಾಪನೆಯನ್ನು ಮಾಡುವಂಥದ್ದು. ಇದೇ ರೀತಿ ಪೂಜೆ ಮಾಡಿ ಕೊನೆ ವಾರ ನೀವು ವಿಶೇಷವಾಗಿ ಅಡುಗೆ ನೈವೇದ್ಯವನ್ನು ಮಾಡಿ 5 ಜನ ಮುತ್ತೈದೆಯರಿಗೆ ಕೊಟ್ಟು ಆ ಒಂದು ಅಡುಗೆ ಭೋಜನವನ್ನು ಮಾಡಿಸಿ ಒಂದು ಉದ್ಯಾಪನೆಯನ್ನು ಮಾಡುವಂಥದ್ದು. ಇನ್ನು ವಿಸರ್ಜನೆ ಯಾವಾಗ ಮಾಡೋದು ಅಂತ ಅಂದರೆ ನೀವು ಗುರುವಾರ ಕೂರಿಸಿರ್ತೀರ ಅಲ್ವಾ, ಶುಕ್ರವಾರ ವಿಸರ್ಜನೆ ಮಾಡಬಾರ್ದು ಯಾವಾಗಲೂ ಕೂಡ. ಶನಿವಾರ ನೀವು ಬೆಳಗ್ಗೆ ವಿಸರ್ಜನೆಯನ್ನು ಮಾಡ್ಕೊಳ್ಳಿ. ಶನಿವಾರ ಬೆಳಗ್ಗೆ ನೀವು ವಿಸರ್ಜನೆ ಮಾಡ್ಕೋಬೋದು. ಈ ರೀತಿ ವಿಶೇಷವಾಗಿ ಮಾರ್ಗಶಿರ ಮಾಸದ ಪೂಜೆಯನ್ನು ಮಾಡ್ಕೊಳ್ಳಿ. ಈ ವರ್ಷ ಬಂದಿರೋವಂಥದ್ದು 4 ವಾರ ಅಷ್ಟೇ. 4 ವಾರ ಸಾಧ್ಯ ಆದರೂ ಈ ಒಂದು ವ್ರತವನ್ನು ಮಾಡ್ಬೋದು. ಇದಿಷ್ಟು ಕೂಡ ಮಾರ್ಗಶಿರ ಮಾಸದಲ್ಲಿ ಮೊದಲನೇ ಗುರುವಾರ ದಿನ ಮಾಡುವಂಥ ಲಕ್ಷ್ಮೀ ವ್ರತದ ಪೂಜೆಯ ವಿಧಿವಿಧಾನ. ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತಹ ಕುಂತಿದೇವಿಗೆ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ವ್ರತದ ಪೂಜೆಯ ವಿಧಿವಿಧಾನ. ಸಾಧ್ಯವಾದರೂ 4 ಗುರುವಾರ ಮಾಡ್ಕೊಳ್ಳಿ ಈ ಪೂಜೆಯನ್ನು. ಸಾಧ್ಯ ಆಗಿಲ್ಲ ಅಂದರೆ ಕೊನೆ ಪಕ್ಷ ಒಂದೇ ಒಂದು ಗುರುವಾರ ಆದರೂ ಈ ಪೂಜೆನ ಮಾಡಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.